ಚಿಂತಾಮಣಿ ನಗರದ ಟಿಪ್ಪು ನಗರದಲ್ಲಿ 18 ಮತ್ತು 19 ರಂದು ಎರಡು ದಿನ ಕಾಲ ಗಂಧೋತ್ಸವ ಕಾರ್ಯಕ್ರಮ. ಚಿಂತಾಮಣಿ ನಗರದ ಟಿಪ್ಪು ನಗರದಲ್ಲಿರುವ ಹಜರತ್ ಮುಸ್ತಫಾ ಶಾ ಖಾದ್ರಿ ಮತ್ತು ಬಿ ಬಿ ಫಾತಿಮಾರವರ ಗಂಧೋತ್ಸವ ಗುರುವಾರ ಮತ್ತು ಶುಕ್ರವಾರ ಕಾರ್ಯಕ್ರಮವನ್ನು ನಡೆಯಲಿದೆ ಎಂದು ಟಿಪ್ಪು ನಗರದ ನಿವಾಸಿ ಸಿಕೆಎಲ್ ಚಾಂದ್ ಪಾಷಾರವರು ತಿಳಿಸಿದರು. ಗುರುವಾರ ರಾತ್ರಿ 8 ಗಂಟೆಗೆ ಗಂಧೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಟಿಪ್ಪು ನಗರದ ಪ್ರಮುಖ ಬೀದಿಗಳಿಂದ ಗಂಧದ ಮೆರವಣಿಗೆ ಬಂದು ಹಜರತ್ ಮುಸ್ತಫಾ ಶಾ ಖಾದ್ರಿ ಮತ್ತು ಬಿ ಬಿ ಫಾತಿಮಾ ದರ್ಗಾಗೆ ಬಂದು ಗಂಧೋತ್ಸವವನ್ನು ಅರ್ಪಿಸಲಾಗುವುದು ಎಂದರು. ಖವಾಲಿ ಕಾರ್ಯಕ್ರಮ ಆಯೋಜಕರಾದ ಮೊಹಮ್ಮದ್ ರಫೀರವರು ಮಾತನಾಡಿ ಶುಕ್ರವಾರ ರಾತ್ರಿ 10 ಗಂಟೆಗೆ ರಾಜಸ್ಥಾನ ಮೂಲದ ಸರ್ಫರಾಜ್ ಸಾಬರಿ ಮತ್ತು ಆಂಧ್ರಪ್ರದೇಶದ ವಿಜಯವಾಡ ಮೂಲದ ರಾಬಿಯಾ ಚಿಷ್ಟಿರವರು ಖವಾಲಿ ಕಾರ್ಯಕ್ರಮಕ್ಕೆ ಬರುತ್ತಿದ್ದಾರೆ ಎಂದರು. ಜೂಹರ್ ಪಾಷಾರವರು ಮಾತನಾಡಿ ಶುಕ್ರವಾರ ಬರುವ ಎಲ್ಲಾ ಭಕ್ತರಿಗೆ ಅನ್ನಸಂತರ್ಪಣೆ ಮಾಡಲಾಗುತ್ತದೆ, ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ಹುಸೇನ್ ಸಾಬ್, ವಸೀಂ ಪಾಷಾ, ಸುಲ್ತಾನ್, ಎಜಾಜ್ ಉಪಸ್ಥಿತರಿದ್ದರು.
ಇಲ್ಲಿ ನಾವು ಸೇರೋದು ಉದ್ದೇಶ ಏನಪ್ಪ ಅಂದರೆ, ಈ ನಮ್ಮ ಟಿಪ್ಪು ನಗರದಲ್ಲಿ ಗಂಧೋತ್ಸವ ನಡೀತಾ ಇದೆ. ನಮ್ಮ ಗಂಧೋತ್ಸವ ಡೇಟ್ ಬಂದು 18, 19. ಅಂದರೆ 18 ಬಂದು ಗಂಧೋತ್ಸವ, 19 ಬಂದು ಕವಾಲಿ ಆಮದಾವತ್ ಇರುತ್ತೆ. ಇವಾಗ ನಾವು ಹೇಳೋ ಈ ರೀತಿ ಏನಪ್ಪ ಅಂದರೆ, ನಮ್ಮ ಮುಸ್ಲಿಂ ಬಾಂಧವರು, ಹಿಂದೂ ಬಾಂಧವರು ಎಲ್ಲ ಸೇರಿ ನಾವು ಇಲ್ಲಿ ಒಗ್ಗಟ್ಟಾಗಿ ಕಾರ್ಯ ಮಾಡ್ತೀವಿ. ಸ್ವಲ್ಪ ಜನ ತುಂಬ ಪ್ರೀತಿಯಿಂದ ಇಲ್ಲಿ ಬರ್ತಾರೆ. ಪ್ರೀತಿ ವಿಶ್ವಾಸದಿಂದ, ಅದೇ ಪ್ರೀತಿ ವಿಶ್ವಾಸದಿಂದ ಎಲ್ಲ ಸೇರಿ ನಾವೇನ ದೊಡ್ಡವರು ಚಿಕ್ಕವರು ಎಲ್ಲ ಸೇರಿ ನಾವು ಎಲ್ಲ ಖುಷಿಯಿಂದ ಮಾಡ್ತೀವಿ.
ಶುಕ್ರವಾರ ಕವಾಲಿ ಇರುತ್ತೆ. ಶುಕ್ರವಾರ ಬಂದುಬಿಟ್ಟು ಸಾಯಂಕಾಲ ರಾಜಸ್ಥಾನದಿಂದ ಸರ್ಫರಾಜ್ ಸಾಬ್ರಿ ಮತ್ತು ಆಂಧ್ರದಿಂದ ವಿಜಯವಾಡದಿಂದ ರಾಬಿಯಾ ಚಿಷ್ಟಿ ಅವರು ಬರ್ತಾ ಇದ್ದಾರೆ.
ಏನಕ್ಕೆ ಬರ್ತಾರೆ?
ಕವಾಲಿ ಪ್ರೋಗ್ರಾಮ್ ಇದೆ, ಕವಾಲಿಗೋಸ್ಕರ. 10 ಆಗುತ್ತೆ, 10 ಗಂಟೆಗೆ ಕವಾಲಿ ಪ್ರೋಗ್ರಾಮ್.
ಹಂಗೆ ಗಂಧೋತ್ಸವ ಹಜರತ್ ಮುಸ್ತಫಾ ಶಾ ಅಲಿ ಖಾದ್ರಿ ಅವರದ್ದು ಗಂಧೋತ್ಸವ ನಡೆಯುತ್ತೆ. 6 ಗಂಟೆಗೆ ಆಮದಾವತ್ ಇರುತ್ತೆ. ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಆಗಮಿಸಬೇಕಂತ ವಿನಂತಿ.